ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ನಮ್ಮ ಜೊತೆ ಸಾರಿಗೆ ಸಚಿವರಂತ ರಾಮಲಿಂಗಾರೆಡ್ಡಿ ಅವರು ವಿಶೇಷ ಸಂದರ್ಶನದಲ್ಲಿದ್ದಾರೆ. ಏನು ಆಂಧ್ರ ಪ್ರದೇಶದಿಂದ ಬರ್ತಂಥ ಬಸ್ ಆಕ್ಸಿಡೆಂಟ್ ಆಯಿತು, ರಾಜ್ಯದಲ್ಲಿ ಸಂಬಂಧಪಟ್ಟಂತೆ ಈ ಬಗ್ಗೆ ಒಂದಷ್ಟು ಆತಂಕಗಳು ಶುರುವಾಗಿರುವಂಥದ್ದು, ಬಸ್ಗಳಿಗೆ ಸಂಬಂಧಪಟ್ಟಂತೆ ಈ ಬಗ್ಗೆ ಅವ್ರು ಏನು ಸೇಫ್ಟಿ ಮೆಜರ್ಸ್ ತಗೊಂಡಿದ್ದಾರೆ, ಒಂದಷ್ಟು ಕಾರ್ಯಕ್ರಮ ಹಮ್ಮಿಕೊಂಡಿರುವಂಥದ್ದು, ಅದ್ರ ಬಗ್ಗೆ ಮಾತಾಡ್ತಾರೆ. ಸರ್, ಆಂಧ್ರ ಪ್ರದೇಶದಲ್ಲಿ ಆದಂಥ ಆಕ್ಸಿಡೆಂಟ್ ಏನಿದೆ ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿರುವಂಥದ್ದು, ಸಂಬಂಧಪಟ್ಟಂತೆ ಸರ್ಕಾರ, ರಾಜ್ಯ ಸರ್ಕಾರ ಏನು ಮೆಜರ್ಸ್ ತಗೊಂಡಿದೆ, ಪ್ರಿಕಾಷನ್ ಮೆಜರ್ಸ್?
ಈಗ ಆಂಧ್ರದಲ್ಲಿ ಮೊನ್ನೆ ಆಗಿ ಸುಮಾರು ಹತ್ತೊಂಬತ್ತು ಜನ ತೀರೋದ್ರು. ಆಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದೆ.
ಹ್ಞೂ
ಆಗ ಹಾವೇರಿ ಹತ್ರ ಒಂದು ಬಸ್ಸು, ಜಬ್ಬಾರ್ ಟ್ರಾವೆಲ್ಸು, ಹೈದರಾಬಾದ್ ಹೋಗುವಾಗ ಬಸ್ಸು ಡ್ರೈವರು ಸೇರಿಸಿ, ಡ್ರೈವರ್ ಅಂದರೆ ಅಡಿಷ್ನಲ್ ಎಕ್ಸ್ಟ್ರಾ ಡ್ರೈವರ್ ಇರ್ತಾರಲ್ಲ, ಕೆಳಗಡೆ ಇದರಲ್ಲಿ ಮಲಗಿದ್ದ, ಒಂದು ಐದಾರು ಜನ ತೀರೋಗ್ಬಿಟ್ರು. ಆಮೇಲೆ ಆಗ ನಾನೇನು ತೀರ್ಮಾನ ತಗೊಂಡೆ ಅಂದರೆ, ಎಮರ್ಜೆನ್ಸಿ ಡೋರ್ಸು ಆಗ ರೆಗ್ಯುಲರ್ ಪ್ಯಾಸೆಂಜರ್ಸ್ಗೆ ಒಂದು ಡೋರ್ ಇರ್ತಿತ್ತು, ಎರಡನೇದು ಡ್ರೈವರ್ಗೆ ಇರ್ತಿತ್ತು. ಆವಾಗ ನಾನು ಎಮರ್ಜೆನ್ಸಿ ಡೋರು ಕಡ್ಡಾಯ ಮಾಡಿಸ್ದೆ, ಒಂದು ಎಮರ್ಜೆನ್ಸಿ ಡೋರ್ಸು ಇರಲೇಬೇಕು ಅಂತ. ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಇಪ್ಪತ್ತೈದು ಸಾವಿರ ಬಸ್ಗೂ
ಎಮರ್ಜೆನ್ಸಿ
ಎಮರ್ಜೆನ್ಸಿ ಡೋರ್ಸ್ ಇದೆ. ಆಮೇಲೆ ಈಗ ಹೊಸ ನಾವು ಆರ್ಡರ್ಸ್ ಕೊಡ್ತೀವಲ್ಲ ಬಸ್ಸುಗಳಿಗೆ, ಅದರಲ್ಲೂ ಕೂಡ ಎಮರ್ಜೆನ್ಸಿ ಡೋರ್ಸ್ ಇರುತ್ತೆ. ಮತ್ತು ಆವಾಗ ಪ್ರೈವೇಟ್ ಆಪ್ರೇಟರ್ಸ್ ಯಾರು ನಡೆಸ್ತಾ ಇದ್ರಲ್ಲ, ಅವ್ರ ಎಲ್ಲ ಬಸ್ಸುಗಳಿಗೂ ಆಗ ಎಮರ್ಜೆನ್ಸಿ ಡೋರ್ ಹಾಕ್ಸಿದ್ವಿ. ಪ್ರಿಕಾಷನರಿ ನಾವು ಮೊದಲೇ ತೊಗೊಂಡಿದ್ವಿ, ಯಾಕೆಂದರೆ ಹಿಂದೆ ಆಕ್ಸಿಡೆಂಟ್ ಆಗಿದ್ದರಿಂದ. ಆಮೇಲೆ ಸ್ಫೋಟಕ ವಸ್ತುಗಳು ಆ ಥರದ್ದು ಯಾವುದು ಕ್ಯಾರಿ ಮಾಡಬಾರ್ದು ಅಂತ ಹಿಂದೆ ಎಲ್ಲ ತೀರ್ಮಾನ ತೊಗೊಂಡಿದ್ವಿ. ನಮ್ಮ ಕಾನೂನಲ್ಲೂ ಅದಕ್ಕೆ ಅವಕಾಶ ಇಲ್ಲ. ಈಗ ಈ ಇನ್ಸಿಡೆಂಟ್ ಆದಮೇಲೆ ಒಂದ್ಸಲಿ ಕ್ರಾಸ್ ಚೆಕ್ ಮಾಡಿ ಅಂತ ನಮ್ಮ ಎಮ್ ಡಿಗಳಿಗೆ, ನಮ್ಮ ಕಮಿಷನರ್ಗೆ ಲೆಟ್ರ್ ಬರೆದೀನಿ.
ಹ್ಞೂ
ಯಾಕಂದರೆ ಎಮರ್ಜೆನ್ಸಿ ಡೋರ್ ಯಾವಾಗಲೂ ಬಳಸೋದಿಲ್ಲ, ಅದನ್ನು ಬಳಸೋದಿಲ್ಲ ಅಂದರೆ ಅದು ಸರಿಯಾಗಿ ವರ್ಕ್ ಆಗ್ತಾಯಿದೆಯೋ ವರ್ಕ್ ಆಗ್ತಿಲ್ವೋ ಅಂತ ಕಡ್ಡಾಯವಾಗಿ ನೋಡಬೇಕು ಅಂತ ಹೇಳಿದ್ದೀನಿ. ಮತ್ತು ನಮ್ಮ ಈ ಪ್ರೈವೇಟ್ ಆಪ್ರೇಟರ್ಸ್ ಇರ್ಬೋದು, ನಮ್ಮ ಬಸ್ಸಲ್ಲಿ ಬಿಡಿ ಆ ಥರದ್ದು ಯಾವುದೂ ಸಾಗಿಸೋದೇ ಇಲ್ಲ.
ಹೌದು
ಪ್ರೈವೇಟ್ ಆಪ್ರೇಟರ್ಸು ಈ ಬೆಂಕಿಗೆ ಬೇಗ ಅಟ್ರಾಕ್ಟ್ ಆಗುತ್ತಲ್ಲ, ಆ ಥರದ್ದು ಯಾವುದು ಕೂಡ ಬಳಸಬಾರ್ದು ಅಂತಿದೆ, ಒಂದ್ಸಲ ಚೆಕ್ ಮಾಡಿ ಅಂತ ಹೇಳಿದ್ದೀನಿ.
ಸರಿ,
ಮತ್ತು ಎಮರ್ಜೆನ್ಸಿ ಡೋರು ಈಗೇನಾಗುತ್ತೆ, Volvo buses, Scania buses, A C buses height ಜಾಸ್ತಿ ಇರುತ್ತೆ, ಕನಿಷ್ಠ ಎಂಟತ್ತು ಅಡಿ ಇರುತ್ತೆ ಅದು.
ಹೌದು,
ಆ ಮಕ್ಕಳು ಬೆಂಕಿ ಹತ್ಕೊಳ್ಳುತ್ತೆ ಅಂತ ಇಟ್ಕೊಳ್ಳೋಣ, ಮಕ್ಕಳು ಎಂಟತ್ತು ಅಡಿಯಿಂದ ಜಂಪ್ ಮಾಡೋಕ್ಕಾಗತ್ತಾ?
ಹ್ಞೂ
ಹೆಣ್ಮಕ್ಳು ಜಂಪ್ ಮಾಡೋಕ್ಕಾಗತ್ತಾ? ವಯಸ್ಸಾಗಿರೋರು ಜಂಪ್ ಮಾಡೋಕ್ಕಾಗತ್ತಾ? ಈಗೇನಾಗಿದೆ, ಆ ಬಸ್ಸು ಮ್ಯಾನುಫ್ಯಾಕ್ಚರರ್ಸು ಅದೇ ಸೆಂಟ್ರಲ್ ಇದು ಅದು ನೀತಿ ಪ್ರಕಾರ ಅಂದರೆ ಒಂದು ಗೈಡ್ಲೈನ್ಸ್ ಇರುತ್ತಲ್ಲ, ಅದು ಗ್ಲಾಸ್ ಇರುತ್ತಲ್ಲ, ಒಂದು ಹ್ಯಾಮರ್ ಇಟ್ಟಿರ್ತಾರೆ, ಹೊಡೆದ್ಬಿಟ್ಟು ಜಂಪ್ ಮಾಡಬೇಕು ಅಂತ ಮಾಡಿರ್ತಾರೆ.
ಗೈಡ್ಲೈನ್ಸ್ ಪ್ರಕಾರ.
ಅದು ನನ್ನ ಅಭಿಪ್ರಾಯದಲ್ಲಿ ಸರಿ ಇಲ್ಲ. ಅದು ನಾನು ಹಿಂದೆನೂ ಅದೇ ರೀತಿ ಇದ್ದಂಥ ಸಂದರ್ಭದಲ್ಲಿ ನಾನು ಕಡ್ಡಾಯವಾಗಿ ಮಾಡಿಸಿದ್ದೆ. ಈಗಲೂ ಕೂಡ ನಮ್ಮ ರಾಜ್ಯದಲ್ಲಿ ಓಡಾಡೋಂಥ ಎಲ್ಲ ಬಸ್ಗಳು ಕೂಡ ಸಮಯ ಕೊಡ್ತೀನಿ. ಆದರೆ ಎಮರ್ಜೆನ್ಸಿ ಡೋರು ಸ್ಲೀಪರ್ ಬಸ್ಸು ಅಥವಾ A C bus, non A C bus ಗೊತ್ತಿಲ್ಲ, ನಮ್ಮ ರಾಜ್ಯದಲ್ಲಿ ಬರಬೇಕಾಗಿದ್ದರೆ ಎಮರ್ಜೆನ್ಸಿ ಎಮರ್ಜೆನ್ಸಿ ಡೋರು ಇರಲೇಬೇಕು.
ಓಕೆ
ಅದು ನಾನು ಮಾಡಿಸ್ತೀನಿ, ಸ್ವಲ್ಪ ಸಮಯ ಬೇಕಷ್ಟೇ ಇದಕ್ಕೆ.
ಸರ್, ಈಗ ಎಮರ್ಜೆನ್ಸಿ ಡೋರು ಈ ಬಹುತೇಕ ಬಸ್ಗಳು ಇಲ್ಲ ಅಂತ ಅನ್ಸುತ್ತಾ ತಮಗೆ?
ನಮ್ಮಲ್ಲಿದೆ ನೂರಕ್ಕೆ ನೂರು ಬಸ್.
K S R T C ಬಸ್ಸುಗಳಲ್ಲಿದೆ, ಅದರಲ್ಲಿ ಪ್ರೈವೇಟ್ ಬಸ್ಸುಗಳು
ಪ್ರೈವೇಟ್ ಆಪ್ರೇಟರ್ಸು ಇದೆ, ಆದರೆ ಆಲ್ ಇಂಡಿಯಾ ಪರ್ಮಿಟ್ ಬಸ್ಗಳಿದೆಯಲ್ಲ, ಅದರಲ್ಲಿ ನನಗೆ ಡೌಟ್ ಇದೆ.
ಹ್ಞೂ ಡೌಟ್ ಇದೆ.
ಅದಕ್ಕೆ ನಾಳೆ ಕಮಿಷನರ್ಗೆಲ್ಲ ಕರೆದೀನಿ. ಯಾಕೆ ನಾನು ಬಿಟ್ಟು ಏಳು ವರ್ಷ ಆಯ್ತಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ಇಲಾಖೆ ಬಿಟ್ಟಿದ್ದು.
ಹೌದೌದು. ಹಾಂ, ಓಕೆ
ಇತ್ತೀಚೆಗೆ ಏನಾಗಿದೆ ನನಗೆ ಮಾಹಿತಿ ಇಲ್ಲ. ಈಗ ಆ್ಯಕ್ಸಿಡೆಂಟ್ ಆಯ್ತಲ್ಲ, ಅದಾದಮೇಲೆ ತರದು ನೋಡ್ತೀನಿ. ಈಗ
ಓಕೆ ಸರ್, ನಿಮ್ಮದು ಕಾನ್ಸೆಪ್ಟು ಚೆನ್ನಾಗಿತ್ತು. ಯಾಕಂದರೆ ಜಬ್ಬರ್ ಬಸ್ ಅಪಘಾತ ಆದಾಗ ನೀವು ದೃಢ ನಿರ್ಧಾರ ಕೈಗೊಂಡು ಮಾಡಿಸಿದ್ರಿ, ದೃಢ ನಿರ್ಧಾರ ಕೈಗೊಂಡಿದ್ರಿ.
ಐವತ್ತು ಸಾವಿರ ಬಸ್ಸಿಗೆ ಮಾಡಿಸಿದ್ದು ನಾನು.
ಆ ಸಂದರ್ಭದಲ್ಲಿ ಬಹುತೇಕ ಅಪಘಾತಗಳು ಅಥವಾ ಅವಘಡಗಳು ಕಡಿಮೆ ಆಯಿತು ಆಗುವಂಥದ್ದು, ಹಾಗೇ ಇರಲಿಲ್ಲ.
ಹನ್ನೆರಡು ವರ್ಷದಿಂದ ಆಗೇ ಇರಲಿಲ್ಲ.
ಸೊ ಈಗ ನೀವು ಹೇಳ್ದಂಗೆ ಹೈಟ್ ಇರುವಂಥದ್ದು, ಹೈಟ್ ಕ ಜಾಸ್ತಿ ಇರುವಂಥದ್ದು, ಜೊತೆಗೆ ಬ ಹ್ಯಾಮರ್ಸ್ ಹೊಡೆದು ಹೋಗುವಂಥದ್ದು, ಅದು ನೀವು ಕಾನ್ಸೆಪ್ಟ್ ಸರಿ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಏನು ಕ್ರಮ ಸರ್? ಅಂದರೆ ಎಮರ್ಜೆನ್ಸಿ ಡೋರ್ ಇಷ್ಟು ಅಂತ ಇರಬೇಕಾ, ಯಾವ ರೀತಿ ಅಂತ ಸರ್?
ಎಮರ್ಜೆನ್ಸಿ ಡೋರು ಇಡಲೇಬೇಕು.
ಹ್ಞೂ ಎಷ್ಟಿರಬೇಕು ಏನಂತ ಏನಂತ ಒಂದು
ಅಲ್ಲ, ಒಂದು ಈಗ ಒಂದು ರೆಗ್ಯುಲರ್ ಪ್ಯಾಸೆಂಜರ್ಸು, ಒಂದು ಡ್ರೈವರು, ಇನ್ನೊಂದು ಹಿಂಭಾಗದಲ್ಲಿರಬೇಕು.
ಓಕೆ
ಹಿಂಭಾಗದಲ್ಲಿ ಕಡ್ಡಾಯವಾಗಿರಬೇಕು. ಯಾಕಂದರೆ ಎಂಟಡಿ ಹತ್ತಡಿಯಿಂದ ಮಕ್ಕಳು ಜಂಪ್ ಮಾಡೋಕ್ಕಾಗುತ್ತಾ, ಹೆಣ್ಮಕ್ಳು ಜಂಪ್ ಮಾಡೋಕ್ಕಾಗುತ್ತಾ?
ಹೌದು ಹೌದು ಹೌದು. ಬಹುತೇಕ ಓಲೋ ಬಸ್ಗಳಲ್ಲಿ ಇಲ್ಲ ಅಂತ ಅನ್ಸುತ್ತೆ ಸರ್ ನಿಮಗೆ? ಅಂದರೆ ಹೈಯೆಸ್ಟ್ ಹೈಟ್ ಇರೋಂಥ ಬಸ್ಗಳಲ್ಲಿ ಇಲ್ಲ ಅಂತ ಅನ್ಸುತ್ತಾ ಈಗ?
ಅದೇ ನಾಳೆ ಮೀಟಿಂಗ್ ಕರೆದೀನಿ.
ಓಕೆ, ಹೇಳಿ.
ಇಲ್ಲಾಂದರೂ ಇಡಿಸೋ ಕೆಲಸ ಮಾಡಬೇಕು.
ಓಕೆ, ಗಡುವೇನಾದರೂ ಕೊಡ್ತೀರಿ ಸರ್ ಇದಕ್ಕೆ?
ಕೊಡ್ತೀನಿ, ನಾಳೆ ಕೊಡ್ತೀನಿ.
ಸ್ಪೆಷಲ್ ಒಂದು ಟಾಸ್ಕ್ ಕೊಡೋದು.
ನಾಳೆ ಎಲ್ಲ ಮಾತಾಡಿ.
ಹಾಂ
ಇದೆಲ್ಲ ಆಲ್ ಇಂಡಿಯಾ ಪರ್ಮಿಟ್ ಬಸ್ಸಸ್ಸು ಭಾಳ ಇದೆ ಇದರಲ್ಲಿ.
ಹ್ಞೂ ಹ್ಞೂ
ಯಾಕಂದರೆ ಅವ್ರು ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಅವ್ರು ಯಾವುದೋ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ.
ಹ್ಞೂ
ಮೊನ್ನೆ ಆಂಧ್ರದಲ್ಲಿ ಆಯ್ತಲ್ಲ ಆಕ್ಸಿಡೆಂಟು, ಆ ಬಸ್ಸು ಒರಿಸ್ಸಾದಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥದ್ದು.
ಹಾಂ ಹೌದು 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 ಒರಿಸ್ಸಾದಲ್ಲಿ.
ಮೊದಲು ತೆಲಂಗಾಣದಲ್ಲಿ ಮಾಡ್ಕೊಂಡಿದ್ರು, ಆಮೇಲೆ ಎನ್ ಒ ಸಿ ತೊಗೊಂಡು ಅಲ್ಲೋಗಿ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅದರಿಂದ ನಾಳೆ ಕಮಿಷನರ್ ಕರೆದು, ನಮ್ಮ ಸೆಕ್ರೆಟ್ರಿ ಅವ್ರು ಕರೆದು ಇದನ್ನು ಯಾವ ರೀತಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಆಮೇಲೆ ನಿಮ್ಮ ಮಾಧ್ಯಮದವ್ರಿಗೆ ಹೇಳ್ತೀನಿ.
ಓಕೆ ಸರ್, ಈಗ ಬೇರೆ ರಾಜ್ಯದಲ್ಲಿ ಪರ್ಮಿಷನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡು ರಾಜ್ಯದಲ್ಲಿ ಓಡುವಂಥದ್ದಿಯಲ್ಲ, ಅದು ನಮ್ಮ ರಾಜ್ಯಕ್ಕೆ ಲಾಸ್ ಆಗುತ್ತಾ ಅಥವಾ ಏನು ಉದ್ದೇಶ ಆ ರೀತಿ ಮಾಡುವಂಥದ್ದು? ಯಾಕಂದ್ರೆ ಬಹುತೇಕ ಬಸ್ಗಳು ಆ ರೀತಿ ಮಾಡೋದು.
ನಮ್ಮಲ್ಲಿ ಟ್ಯಾಕ್ಸು ನಮ್ಮ ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಞೂ
ಪಾಂಡಿಚೇರಿ, ಗೋವಾ ಮತ್ತು ಮಿಜೋರಾಮು, ನಾಗಾಲ್ಯಾಂಡ್ ಎಲ್ಲ ಬರುತ್ತಲ್ಲ, ಅಲ್ಲಿ ಟ್ಯಾಕ್ಸ್ ಕಮ್ಮಿ ಇರುತ್ತೆ. ಅದಕ್ಕೆ ಹೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಮೊನ್ನೆ ಹೈಕೋರ್ಟು ಚೆನ್ನೈ ಮತ್ತು ಕೇರಳ ಹೈಕೋರ್ಟು ರೋಡ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಮಾಡಿದ್ದಾರೆ.
ಓಕೆ,
ಅದರಿಂದ ಇನ್ಮೇಲೆ ನಾವು ಮಾಡ್ತೀವಿ.
ಹ್ಞೂ ನೀವು ಕೂಡ ಈಗ ಹೊರಗಡೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂಥ ಬಸ್ಸುಗಳು ರಾಜ್ಯ.
ರೋಡ್ ಟ್ಯಾಕ್ಸ್ ಕಟ್ಟಬೇಕು ಅಂತ ಹೈಕೋರ್ಟ್ ಡಿಸಿಷನ್ ಆಗಿದೆ, ನಾವು ಕೂಡ ಮಾಡ್ತೀವಿ
ಓಕೆ ಓಕೆ ಇದಕ್ಕೇನಾದರೂ ಒಂದು ವಿಶೇಷ ಕಾರ್ಯಾಚರಣೆ ಕಾರ್ಯಪಡೆಯನ್ನು ಮಾಡೋದಕ್ಕೆ ಇದೆಯಾ ಸರ್?
ಮಾಡ್ತೀವಿ
ಓಕೆ ಸರ್, ಒಂದು ಈ ಬಸ್ಸುಗಳಲ್ಲಿ ಮೊಬೈಲ್ ಫೋನು, ಕೆಲವು ಕೂದಲು ಅಥವಾ ಕೆಲವರು ಆಯಿಲ್ ತೊಗೊಂಡು ಹೋಗುವಂಥದ್ದು, ಗೌರ್ಮೆಂಟ್ ಬಸ್ಸಲ್ಲಂತೂ ನಿಮ್ಗೆ ಇಲ್ಲೇ ಇಲ್ಲ ಬಿಡಿ, ಸೊ ಆ ರೀತಿ ನಿಮಗೆ ತುಂಬ ಸ್ಟ್ರಿಕ್ಟ್ ಆಗಿರುವಂಥದ್ದು. ಪ್ರೈವೇಟ್ ಬಸ್ಸುಗಳಲ್ಲಿ ಆ ರೀತಿ ಇರುವಂಥದ್ದು ಯಾವುದು ಅದು ಚೆಕಿಂಗ್ ಚೆಕಿಂಗ್ ಮಾಡಲ್ಲ, ತಪಾಸಣೆ ಮಾಡಿ ಇವೆಲ್ಲವೂ ಕೂಡ ಇರುವಂಥದ್ದು. ಇದಕ್ಕೆ ಸ್ಟ್ರಿಕ್ಟಾಗಿ ಯಾಕಂದ್ರೆ ನಿಮ್ಮ ಒಂದು ದೃಢ ನಿರ್ಧಾರದಿಂದ ಏನಾದ್ರು ತೆಗೆದುಕೊಳ್ತೀರ ಒಂದು?
ಇನ್ಮೇಲೆ ತಪಾಸಣೆ ಮಾಡಿಸ್ತೀನಿ, ಮಾಡ್ತೀನಿ,
ಓಕೆ, ಏನಂತ ಜನತೆಗೆ ಏನಂತ ಭರವಸೆ ಕೊಡ್ತೀರಾ?
ಹೇಳ್ತೀನಿ. ಈ ಥರದ್ದು ಕಾನೂನು ಬಾಹಿರವಾಗಿ ಅದೆಲ್ಲ ತಗೋಬಾರ್ದು ಅಂತಲೇ ಇದೆ. ಆದರೆ ಅದು ಸರಿಯಾಗಿ ಇಂಪ್ಲಿಮೆಂಟೇಷನ್ ಆಗ್ತಾ ಇದೆಯಲ್ಲೋ ನೋಡಿ, ಆ ಥರ ದಂಡ ಹಾಕಿ ಅಥವಾ ಅವರ ಇದನ್ನ ಬಸ್ ನಿಲ್ಲಿಸ್ತಾರೆ, ಎಲ್ಲರೂ ದಾರಿಗೆ ಬರ್ತಾರೆ,
ಸೀಸ್ ಮಾಡುವಂಥದ್ದು ಏನಾದರೂ? ಹಾಂ, ಆ ರೀತಿ ಒಂದು ವಾರದಲ್ಲಿ ಏನಾದರೂ ಸ್ಪೆಷಲ್ ಡ್ರೈವ್ ಸರ್, ಇಡೀ ರಾಜ್ಯಾದ್ಯಂತ ಒಂದು ವಾರ ಸ್ಪೆಷಲ್ ಡ್ರೈವ್ ಮಾಡ್ಬೋದು ಅಂತ ಹೇಳ್ಬೋದಾ?
ಮಾಡ್ತಾರೆ. ಈ ತಿಂಗಳ ಪೂರ್ತಿ ಮಾಡೋಕ್ಕೆ ಹೇಳ್ತೀನಿ.
ಒಂದು ವಿಶೇಷ ಕಾರ್ಯಾಚರಣೆ ಅಂತ.
ಈ ತಿಂಗಳು ಮುಂದಿನ ತಿಂಗಳು ಪೂರ್ತಿ ಮಾಡಿಸ್ತೀನಿ.
ಓಕೆ ಸರ್, ಈಗ ಪರಮೇಶ್ವರ್ ಒಂದು ಹೇಳಿಕೆ ಕೊಟ್ಟರು, ಇದನ್ನು ಹೊರತುಪಡಿಸಿ ರಾಜಕೀಯ ಮಾತಾಡ.
ರಾಜಕೀಯ ಮಾತಾಡಲ್ಲಪ್ಪ.
Okay sir, E V bus ಸಂಬಂಧಪಟ್ಟಂತೆ ಒಂದಷ್ಟು ಕಂಪ್ಲೇಂಟ್ ಇರುವಂಥದ್ದು ಕೇಂದ್ರ ಅಲ್ಲ, ಒಂದು ಸೂಕ್ಷ್ಮ ಒಂದು ಸೂಕ್ಷ್ಮವಾಗಿ
ಈಗ ಒಟ್ಟೆ ನೀನು ಎಲ್ಲ ಡೀಟೇಲ್ ಕೊಟ್ಟಿದ್ದೀನಿ. ಇಲ್ಲ ಇಲ್ಲ ಹೇಳೋದಿಲ್ಲ.
ನಿಮಗೆಲ್ಲ ಹೇಳಿದ್ದೀನಿ ಅಲ್ಲಿ.
ಓಕೆ, ಇದು ಒಂದು ಇದನ್ನು ಇದನ್ನು ಹೊರತುಪಡಿಸಿ ಈಗ ಹೊರ ರಾಜ್ಯದಿಂದ ಮೊನ್ನೆ ನಮ್ಮ ಖಾಸಗಿ ಏನು ಸಾರಿಗೆ ನೌಕರರು ಅಂದರೆ ಸಾರಿ ಖಾಸಗಿ ಮಾಲೀಕ ಬಸ್ ಮಾಲೀಕರ ಸಂಘದವರು ಹೇಳ್ತಾ ಇದ್ರು, ಸಿಟಿಯಿಂದ ಹೊರಗಡೆ ನೀವೇನು ಎಕ್ಸ್ಟೆನ್ಷನ್ ಮಾಡ್ತಾ ಇದ್ದಿಲ್ಲ ಸಿಟಿ ಬಸ್ಗಳನ್ನ, ಆ ಸಂಬಂಧಪಟ್ಟಂತಾದರೆ ನಮಗೆ ಸ್ವಲ್ಪ ಜಾಸ್ತಿ ಅನ್ಯಾಯ ಆಗ್ತಾ ಇದೆ, ಈ ಹಿನ್ನೆಲೆಯಲ್ಲಿ ನಾವು ಕೂಡ ಅದಕ್ಕೆ ಬೇರೆ ವ್ಯವಸ್ಥೆ ಮಾಡಬೇಕಾಗುತ್ತೆ ಅಂತ ಹೇಳಿದ್ರು.
ಈಗ ಒಂದು ಕೋಟಿ ನಲವತ್ತು ಲಕ್ಷ ಜನ ಇದ್ದಾರೆ ಬೆಂಗಳೂರಲ್ಲಿ.
ಹ್ಞೂ
ಸಾರ್ವಜನಿಕರಿಗೆ ನಾವು ಸೌಕರ್ಯ ಕಲ್ಪಿಸಬೇಕು.
ಹ್ಞೂ
ಸಾಲ್ವ ಸಾರ್ವಜನಿಕರ ಹಿತಾಸಕ್ತಿ ನಮಗೆ ಮುಖ್ಯ.
ಹ್ಞೂ
ಅವ್ರದ್ದು ಏನೋ ಗ್ರೀವೆನ್ಸ್ ಇದ್ದರೆ ಹಿಯರ್ ಮಾಡೋಣ.
ಓಕೆ, ಮೋಹನ್ ದಾಸ್ ಪೈ ಒಂದು ಸಲಹೆ ಕೊಟ್ಟಿದ್ದಾರೆ, ತಮ್ಮ ಗಮನಕ್ಕೆ ಬಂದಿದೆ. ಬೆಂಗಳೂರು ನಗರದಲ್ಲಿ ಅದೇ ಅದೇ ಬೆಂಗಳೂರು ನಗರದಲ್ಲಿ ಖಾಸಗಿ ಬಸ್ಸು ಅದೇ ಸರ್, ಆ ಥರದ್ದು ಮಾಡೋಕ್ಕೆ ಸಾಧ್ಯ ಇದೆಯಾ?
ಅದಕ್ಕೆ ಉತ್ತರ ಕೊಟ್ಬಿಟ್ಟಿದ್ದೀನಿ, ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ, ಮತ್ತೆ ಬೇಡ ಸುಮ್ಮನೆ ಇರಿ,
ಅಲ್ಲ, ಅಂದರೆ ಪಬ್ಲಿಕ್ಕಿಗೆ ಒಂದು ಸಂದೇಶ ಕೊಡೋದಾದರೆ ಸಪ್ರೇಟಾಗಿ ಕೊಡಿ.
ಸಪ್ರೇಟಾಗಿ ಕೊಡ್ತೀನಿ ಬನ್ನಿ, ಈಗ ಬೇಡ.
ಹಾಂ, ಒಂದು ಡೌಟ್, ಈಗ ಹೊರಗಡೆ ರಿಜಿಸ್ಟ್ರೇಷನ್ ಮಾಡುವಂಥ ರಾಜ್ಯಕ್ಕೆ ಬರುವಂಥದ್ದು ಅದು ಕಾನೂನಿನಲ್ಲಿ ತಡೆ ಮಾಡುವಂಥ ಅವಶ್ಯಕತೆ ಇದೆಯಾ ನಿಮ್ಮ ಅಂದರೆ ಅಗತ್ಯತೆ ಇದೆಯಾ? ಅಂದರೆ ಆ ರೀತಿ ಹಾಂ
ಮೊದಲು ಇರಲಿಲ್ಲ, ಈಗ ಚೆನ್ನೈ ಹೈಕೋರ್ಟು ತಡೆಯೋಕ್ಕಾಗಲ್ಲ ನಾವು. ಆಲ್ ಇಂಡಿಯಾ ಯಾಕಂದರೆ ರಾಷ್ಟ್ರ ಮಟ್ಟದಲ್ಲಿ ಪರ್ಮಿಷನ್ ಕೊಟ್ಟಿರ್ತಾರೆ.
ಆ ರೀತಿ ಆಗೋದಿಲ್ವಾ? ಹ್ಞೂ
ಟ್ಯಾಕ್ಸ್ ವಿಚಾರವಾಗಿ ಸ್ವಲ್ಪ ಇದಿತ್ತು.
ಹ್ಞೂ
ಈಗ Chennai court, Kerala court road tax ಕಟ್ಟಬೇಕು ಅಂತ ತೀರ್ಮಾನ ತೀರ್ಪು ಕೊಟ್ಟಿದ್ದಾರೆ. ಅದರಿಂದ ನಾವು ಟ್ಯಾಕ್ಸ್ ಹಾಕ್ಬೋದು, ರೋಡ್ ಟ್ಯಾಕ್ಸ್.
ಟ್ಯಾಕ್ಸ್ ಹಾಕ್ಬೋದು. ಅಂದರೆ ಬೇರೆ ಯಾರು ಕೂಡ ಹೊರಗಡೆ ರಿಜಿಸ್ಟ್ರೇಷನ್ ಮಾಡೋ ರಾಜ್ಯಕ್ಕೆ ಬರುವಂಥದ್ದು ಅದು ನಿಮಗೆ ಕೇಂದ್ರ ಸರ್ಕಾರ ಅದಕ್ಕೆ ಏನು ತಿದ್ದುಪಡಿ ತರಬೇಕಂತಾರ?
ಅಲ್ಲ, ಆಲ್ ಇಂಡಿಯಾ ಪರ್ಮಿಟ್ ಕೊಡ್ತಾರೆ, ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ.
ಪರ್ಮಿಟ್ ರಿಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲ, ಕಾನೂನಲ್ಲಿ ಅದು ಅವಕಾಶ.
ಅವರ ಅಧಿಕಾರ ಅವ್ರು ಚಲಾಯಿಸ್ತಾರೆ.
ಹ್ಞೂ
ಆದರೆ ಕೋರ್ಟು ಟ್ಯಾಕ್ಸ್ ಕಟ್ಟಬೇಕು ಅಂತ ಮಾಡಿದ್ದಾರೆ.
ಮೊನ್ನೆ ನೀವು ಆಂಧ್ರ ಪ್ರದೇಶದಲ್ಲಿ ಆದಂಥ ಅದ ಘಟನೆ ಆದಾಗ ನಮ್ಮ ರಾಜ್ಯದಿಂದ ಆರ್ ಟಿ ಒ ಅಧಿಕಾರಿಗಳು ಹೋಗಿದ್ದರು.
ಹೋಗಿ ಕಳಿಸಿದ್ದೆ, ನಾಲ್ಕು ಜನ ಹೋಗಿದ್ದರು.
ಓಕೆ, ಏನು ಬಂದಿದೆ ರಿಪೋರ್ಟ್ ಅಂತ
ಇದು ಡಿ ಎನ್ ಎ ಟೆಸ್ಟ್ ಆಗಿದ್ಮೇಲೆ ಇದು ಕೊಡ್ತೀವಿ ಅಂತ ಹೇಳಿದರು. ಅದೆಲ್ಲ ಮುಗ್ದಿರ್ಬೇಕು, ಚೆಕ್ ಮಾಡಿ ಹೇಳ್ತೀನಿ ರೀ.
ಚೆಕ್ ಮಾಡಿ. ಓಕೆ, ಆಂಧ್ರ ಸಚಿವರ ಜೊತೆ ಏನಾದ್ರು ಸಾರಿಗೆ ಸಚಿವರ ಜೊತೆ ಮೀಟಿಂಗ್ ಮಾಡಿ?
ಮಾತಾಡಿದೆ, ಆವತ್ತೇ ಮಾತಾಡಿದೆ. ಮೊದಲು ಏನಾಗ್ತಿತ್ತು, ನಮ್ಮ South India transport ministers conference ಇರೋದು ಪ್ರತಿ ವರ್ಷ ಇರ್ತಿತ್ತು.
ಹೌದು
ನಾನು ಹಿಂದೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ ಐದು ವರ್ಷ ಇತ್ತು. ನಾನೇ ಬೆಂಗಳೂರಲ್ಲಿ ಒಂದ್ಸಲ ಹೋಸ್ಟ್ ಮಾಡಿದ್ದೆ. ಇದರಲ್ಲಿ ನಮ್ಮ ಶಾಂಗ್ರಿಲಾ ಹೋಟ್ಲು, ಶಾಂಗ್ರಿಲಾ ಹೋಟ್ಲಲ್ಲೂ ಇತ್ತು.
ಹೌದೌದು, ಪ್ರೈವೇಟ್ ಹೋಟ್ಲಲ್ಲಿ ಮಾಡಿದ್ರೆ ಕಾನ್ಫರೆನ್ಸ್ ಮಾಡಿದ್ರಿ.
ಅದಾದ ನಂತರ ಯಾಕೋ ಕಾನ್ಫರೆನ್ಸಸ್ ನಡೀತಿಲ್ಲ.
ಹ್ಞೂ
ಆ ಕಾನ್ಫರೆನ್ಸಸ್ ನಡೆದ್ರೆ ನಮ್ಮ ಸೌತ್ ಇಂಡಿಯಾ ರಾಜ್ಯಗಳ ಸಮಸ್ಯೆಗಳು ಮಾಡ್ಕೋಬೋದು, ಪರ್ಮಿಟ್ಸು ಇದೆಲ್ಲ ಇರುತ್ತಲ್ಲ, ಮಾಡ್ಕೋಬೋದು. ಈಗ ಈಗ ನಮಗೇನಾಗಿದೆ, ಈಗ ಈಗ ಯಾರು ಕೇರಳನ ಯಾರು ಈಗ ಸೆಕ್ರೆಟ್ರಿ ಆಗಿರೋದು ಸೌತ್ ಇಂಡಿಯಾ ಟ್ರಾನ್ಸ್ಪೋರ್ಟ್ ಫೆಡರೇಷನ್ಗೆ? ತಿಳ್ಕೊಂಡು ಹೇಳ್ತೀನಿ.
ಅದೇ ಓಕೆ ಓಕೆ, ಅವರು ಹೇಳ್ತಾ ಇದ್ದಾರೆ ಅಂದರೆ ಆ ರಾಜ್ಯದವರು ಎಲ್ಲರೂ ಕೂಡ ಮೀಟಿಂಗ್ ಮಾಡುವಂಥ ಅಗತ್ಯತೆ ಇದೆ ಅಂತ ಹೇಳ್ತೀರಲ್ವ?
ಇದೆ ಇದೆ ನಮ್ಮ ಇಶ್ಯೂ ಸಾರ್ಟ್ ಔಟ್ ಮಾಡ್ಕೋಬೇಕಾದ್ರೆ ಮಿನಿಸ್ಟರ್ಸು ಸೌತ್ ಇಂಡಿಯಾದಲ್ಲಿ ನಾವು ಮಾಡ್ಕೋಬೇಕು.
ಓಕೆ, ಹ್ಞೂ
ಆಮೇಲೆ ರಾಷ್ಟ್ರ ಮಟ್ಟದಲ್ಲಿ ಗಡ್ಕರಿಯವರು ಹಿಂದೆ ನಾವೆಲ್ಲ ಮಿನಿಸ್ಟರ್ಸ್ ಆಗಿದ್ದಾಗ ಸಾಕಷ್ಟು ಅವರು ಕೂಡ ರಿಫಾರ್ಮ್ಸ್ ತಂದರು ಗಡ್ಕರಿಯವರು.
ಹೌದೌದು. ಹೈಟು ಬಸ್ಸು ಸಂಬಂಧಪಟ್ಟಂಥದ್ದು ನಿಮ್ಮ ಆಲೋಚನೆ ಕರೆಕ್ಟಾಗಿದೆ. ತುಂಬ ಹೈಟ್ ಇದ್ದರೆ ಅದು ಆಗೋದಿಲ್ಲ, ಒಂದಷ್ಟೆಲ್ಲ ಅನ್ಸೈಂಟಿಫಿಕ್ ಥರ ಇದೆ ಅನ್ನುವಂಥದ್ದು. ಸೊ ನೀವು ಆ ಗೈಡ್ಲೈನ್ಸ್ ಪ್ರಕಾರ ಮಾಡ್ತಾರೆ. ಈ ಬಗ್ಗೆ ಸೆಂಟ್ರಲ್ಗೆ ಏನಾದರೂ ಕೂಡ ಒಂದು ಪತ್ರ ಬರ್ತಾರೆ ಸರ್ ಈ ಸಂಬಂಧಪಟ್ಟಂತೆ, ಏನಾದರೂ ಚೇಂಜಸ್ ಮಾಡಬೇಕೇನೋ ಅಂತ ನೀವು ನೀವು ಕಂಡ ರೀತಿಯಲ್ಲಿ, ಯಾಕಂದ್ರೆ ನೀವು ಸಾರಿಗೆ ಇಲಾಖೆಯಲ್ಲಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರುವಂತಿದೆ.
ಹಿಂದೇನೋ ನಾವೇ ಇದ್ದಾಗಲೇ ಅವ್ರಿಗೂ ಮಾಡಿಸಿದ್ನಲ್ಲ, ಎಮರ್ಜೆನ್ಸಿ ಅವ್ರಿಗೂ ಮಾಡಿಸಿದ್ವಿ, ಈಗಲೂ ಮಾಡ್ಸೋಣ ಬಿಡಿ.
ಹ್ಞೂ ಓಕೆ.
ಲೆಟ್ರು ಬರೀತೀನಿ, ಮಾಡಿಸೋದು ಮಾಡಿಸ್ತೀನಿ.
ಓಕೆ, ಜನತೆಗೆ ಏನು ಹೇಳ್ತೀರಿ ಸರ್? ಯಾಕಂದರೆ ಖಾಸಗಿ ಬಸ್ಗಳು ಸಾಕಷ್ಟು ಜನ ಹೋಗ್ತಾರೆ ಪ್ರೈವೇಟ್.
ನಮ್ಮಲ್ಲಿ ಹನ್ನೆರಡು ವರ್ಷದಿಂದ ಯಾವುದೂ ಈ ಥರದ ಅವಘಡ ಆಗಿಲ್ಲ.
ಹೌದು.
ಆಗದಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಇಲಾಖೆ. ಇನ್ನೂ ಚೆನ್ನಾಗಿ ಬಿಗಿಯಾಗಿ ಕೆಲಸ ಮಾಡಿ ಅಂತ ಹೇಳ್ತೀನಿ.
ಓಕೆ, ಪ್ರೈವೇಟ್ ಬಸ್ಸುಗಳಲ್ಲಿ ಏನಾದರೂ ಕೂಡ ಅನುಮಾನ ಇದೆಯಾ ನಿಮಗೆ? ಅಂದರೆ ಒಂದಷ್ಟು ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ, ಲಗೇಜಸ್ ಎಲ್ಲ ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದು ರೀತಿಯಲ್ಲಿ ಕೆಲವೊಂದು ವಸ್ತುಗಳೆಲ್ಲ ನಿಷೇ.
ಇರುತ್ತೆ. ಈಗ ಮೊನ್ನೆ ಇತ್ತಲ್ಲ, ಬ್ಯಾಟ್ರೀಸ್ ಇತ್ತಲ್ಲ, ಟೆಲಿಫೋನ್ದೆಲ್ಲ ಇತ್ತಲ್ಲ, ಫೋನಲ್ಲಿ ಬ್ಯಾಟ್ರಿ ಇತ್ತಲ್ಲ, ಆದ್ದರಿಂದ ಇದು ಆಕ್ಸಿಡೆಂಟ್ ಆಯಿತು.
ಹೌದು ಹೌದೌದು ಹೌದು. ಅದಕ್ಕೆ ಯಾಕಂದರೆ ನೀವು ಪ್ರೈವೇಟ್ ಖಾಸಗಿ ಇದು ಸರ್ಕಾರಿ ಬಸ್ಸುಗಳಲ್ಲಿ ಯಾವುದು ಕೂಡ ಅಲೋವ್ ಇಲ್ಲ. ಇಷ್ಟೆಲ್ಲ ನಿಮ್ಗೆ ಇದ್ರೂ ಕೂಡ, ರೂಲ್ಸ್ ಇದ್ರೂ ಕೂಡ ಈ ಥರ ಬ್ಯಾಟ್ರಿ, ಪಟಾಕಿ ಅಥವಾ ಈ ಥರ ಆಯಿಲ್ ಇವ್ಯಾವ ತಗೊಂಡು ಹೋಗಿಲ್ಲ. ಅದು ತಗೊಂಡು ಹೋಗ್ತಾ ಇದೆ ಅಂತಂದರೆ ಕೆಲವೊಂದು ಕಡೆ ಅರಿ ಅಧಿಕಾರಿಗಳು, ಸಾರಿಗೆ ಇಲಾಖೆ ಅಧಿಕಾರಿಗಳು ಸ್ವಲ್ಪ ಎಚ್ಚರ ತಪ್ಪಿದ್ದಾರೆ ಅಂತ ಅನಿಸ್ತಾ ಇಲ್ವಾ ಚೆಕ್ ಮಾಡೋದು?
ಅವನು ಆಗಿದ್ದರಿಂದನೇ ಇದಾಗಿರೋದು ಅಲ್ವಾ?
ಹೌದು
ಇಲ್ಲ, ಅಲ್ಲಿ ಹೈದರಾಬಾದಲ್ಲಿ ಮಾಡಬೇಕು ಅಥವಾ ನಾವು ಮಾಡಬೇಕು ಅಥವಾ ಯಾವ ರಾಜ್ಯಕ್ಕೆ ಹೋದರೆ ಅವ್ರು ಮಾಡಬೇಕು.
ಹೌದು, ಮಾಡಬೇಕು ಆಯಿತು,
ಈಗ ಆಲ್ ಇಂಡಿಯಾ ಬಸ್ಸಸ್ ಏನಾಗುತ್ತೆ, ಎಲ್ಲ ಕಡೆ ಓಡಾಡ್ತಾ ಇರ್ತಾರಲ್ಲ, ಅದರಿಂದ ಆಯಾ ರಾಜ್ಯದಲ್ಲಿ ಮಾಡಬೇಕು.
ಎಲ್ಲಿ ಚೆಕಪ್ ಮಾಡೋದು? ಓಕೆ, ಇವಾಗ
ಯಾರನ್ನೋ ಒಬ್ಬನೇ ದೂರ ಸರಿ ಇಲ್ಲ, ಎಲ್ಲ ರಾಜ್ಯದಲ್ಲೂ ಕೂಡ ಸ್ವಲ್ಪ ಮಾನಿಟ್ರ್ ಮಾಡಿ ಮಾಡಬೇಕು.
ಹದಿನೈದು ದಿವಸದಲ್ಲಿ ನೀವು ಅಥವಾ ಒಂದು ತಿಂಗಳು ಸಂಪೂರ್ಣವಾಗಿ ನೀವು ವಿಶೇಷ ಡ್ರೈವ್ ಹಮ್ಮಿಕೊಳ್ತೀರಾ?
ವಿಶೇಷ ಡ್ರೈವು ಈ ತಿಂಗಳು ಮುಂದಿನ ತಿಂಗಳು ಪೂರ್ತಿ ಇರುತ್ತೆ.
Okay sir, thank you. ಇದು ramalingareddy ಅವರು ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಖಾಸಗಿ ಬಸ್ಸುಗಳಲ್ಲಿ ಏನು ಅಪಘಾತ ಆಗಿರುವಂಥದ್ದು, ಈ ಸಂಬಂಧಪಟ್ಟ ಸರ್ಕಾರ ವಿಶೇಷ ಕ್ರಮವನ್ನು ತೆಗೆದುಕೊಳ್ಳುತ್ತೆ. ಸುಮಾರು ಒಂದು ಅಥವಾ ಎರಡು ತಿಂಗಳಲ್ಲಿ ವಿಶೇಷ ಡ್ರೈವನ್ನು ನಾವು ನಡೆಸ್ತೀವಿ ಅಂತ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.